ಇವತ್ತು ಆನ್ಲೈನ್ ಅಲ್ಲಿ ನನ್ನ ಹತ್ರ ಬ್ಲೌಸ್ ಕ್ಲಾಸ್ ತಗೊಂಡಿದ್ದ ಫಿಫ್ತ್ ಬ್ಯಾಚ್ ಸ್ಟೂಡೆಂಟ್ಸ್ ನನ್ನ ನೋಡೋಕೆ ಅಂತ ನಮ್ಮ ಅಕಾಡೆಮಿಗೆ ಬಂದಿದ್ರು. ಇದೊಂಥರ ಸರ್ಪ್ರೈಸ್ ವಿಸಿಟ್ ಆಗಿತ್ತು. ಕಾಲು ಮಾಡ್ದಿರೆ ಡೈರೆಕ್ಟ್ ಬಂದಿದ್ರು. ಸೊ ತುಂಬಾ ಖುಷಿ ಆಯ್ತು ಎಲ್ಲಾರ್ನು ನೋಡಿ. Thank you ನಿಮ್ಮ ಪ್ರೀತಿ ಅಭಿಮಾನಕ್ಕೆ ಅಷ್ಟು ದೂರದಿಂದ ಬಂದಿರೋದಕ್ಕೆ. ಬ್ಲೌಸ್ ಅಲ್ಲಿ ಪರ್ಫೆಕ್ಟ್ ಆಗಿರೋದ್ರಿಂದ ನವೆಂಬರ್ ಸೆವೆಂಟೀನ್ತ್ ಅಲ್ಲಿ ಸ್ಟಾರ್ಟ್ ಆಗ್ತಿರೋ ಆನ್ಲೈನ್ ಫುಲ್ ಕೋರ್ಸ್ಗೂ ಕೂಡ ಜಾಯಿನ್ ಆಗಿದ್ದಾರೆ ಇವರು.
ಆನ್ಲೈನ್ ಅಲ್ಲಿ ಮಾತ್ರ ನನ್ನ ನೋಡಿದ್ರು, ಇವಾಗ ಲೈವ್ ಆಗಿ ನೋಡಕ್ ಬಂದಿದ್ದಾರೆ. ಹೇಗನ್ನಿಸ್ತು ಎಲ್ಲರಿಗೂ? ಸೊ ಈ ದೂರ ಬಂದಿರೋದು ನನಗೆ ಸರ್ಪ್ರೈಸ್.
ಸರ್ಪ್ರೈಸ್ ಕೊಡ್ಬೇಕು ಅಂತಾನೆ ಎಲ್ಲಾರು ಬಂದಿರೋದು. ಅದು ಚಿತ್ರದುರ್ಗ, ಮೈಸೂರು.
ಇಲ್ಲ ಇಲ್ಲ, ಆಕ್ಚುಲಿ ಇವ್ರದ್ದು ಬ್ಲೌಸ್ ಮುಗೀತು.
ನಾವು ಇವತ್ತು ಅದನ್ನೇ ಅನ್ಕೊಂಡು ಡ್ರೆಸ್ ಹಾಕ ಬರೋದು, ಅದ್ರ ಬದಲು ಒಂದು ಸ್ಟಿಚ್ ಹಾಕೊಂಡ್ ಬರ್ಬಾ ಅಂತ ಲಾಸ್ಟ್ ಸರ್ಟಿಫಿಕೇಟ್ ಇಸ್ಕೊಳಕ್ಕೆ ಒಂದು ದೊಡ್ಡದಾಗಿ ಮಾಡರ್ನ್ ಆಗಿ ಡ್ರೆಸ್ ಹಾಕೊಂಡು ಎಲ್ಲ ಬರ್ಬೇಕು ಅನ್ಕೊಂಡಿದೀವಿ.
ಹಾ. ಓಕೆ, ಫುಲ್ ಕೋರ್ಸ್ ಮುಗ್ದಿರುತ್ತಲ್ಲ, ಎಲ್ಲ ಸೂಟ್ ಹಾಕೊಂಡ್ಬಿಡಿ. ಯಾಕಂದ್ರೆ ಆನ್ಲೈನ್ ಅಲ್ಲಿ ಮತ್ತೆ ಲೈವ್ ನೋಡ್ತಿದ್ವಿ, ಡೈರೆಕ್ಟ್ ಫೇಸ್ ನೋಡಿರ್ಲಿಲ್ಲ. ಇವತ್ತೆಲ್ಲ ಇವರೆಲ್ಲ ಸ್ವಲ್ಪ ಆಕ್ಟಿವ್, ಅಂದ್ರೆ ಅವತ್ತಿನ ಕೆಲಸ ಅವತ್ತೇ ಮಾಡ್ತಿದ್ರು. ಆನ್ಲೈನ್ ಗೆ ಫುಲ್ ಕೋರ್ಸ್ ಅಡ್ಮಿಷನ್ ಆಗಿದ್ದಾರೆ. ಆಕ್ಚುಲಿ ಬ್ಲೌಸ್ ತಗೊಂಡಿದ್ರು, ತಗೊಂಡು ಈಗ
ಇದೆಲ್ಲ ತಗೊಂಡಿರೋರೆ ಆಮೇಲೆ ತಿರ್ಗ ಫುಲ್ ಕೋರ್ಸ್ ತಗೊಳ್ಬೇಕು ಅಂತಂದ್ರೆ ಎಲ್ಲ ತಗೊಂಡಿರೋದು.
ಆನ್ಲೈನ್ ಅಲ್ಲಿ ತುಂಬಾ ಈಸಿಯಾಗಿ ಕಲಿಬೋದು. ಎಲ್ಲರೂ ಕಷ್ಟ ಅನ್ಕೋತಾರೆ. ಆಕ್ಚುಲಿ ಏನಿಲ್ಲ, ಅಷ್ಟು ಕಷ್ಟ ಅನ್ಸಲ್ಲ. ನಮ್ದು ಸ್ವಲ್ಪ ಡೆಡಿಕೇಶನ್ ಬೇಕಾಗುತ್ತೆ ಆಕ್ಚುಲಿ ಆಗಿ ಅಷ್ಟೇ. ಅಷ್ಟನ್ನ ಹೇಳಕ್ ಇಷ್ಟಪಡ್ತೀನಿ. ಏನೇ ಆಗಿ ಹಾನೆಸ್ಟ್ ಆಗಿ ವರ್ಕ್ ಮಾಡ್ಬೇಕು.
ಅದೇ ಆನ್ಲೈನ್ ಅಲ್ಲಿ ಬ್ಲೌಸಸ್ ಎಲ್ಲ ತಗೊಂಡಿದ್ದೆ. ಆನ್ಲೈನ್ ಕೋರ್ಸ್ ಅಲ್ಲಿ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡೆ. ಮತ್ತೆ ಫುಲ್ ಕೋರ್ಸ್ ಮೇಡಮ್ ಅವರು ಸ್ಟಾರ್ಟ್ ಮಾಡ್ತಿದ್ದಾರೆ, ಅದಕ್ಕೂ ಸೇರಿದ್ದೀನಿ, ಸೇರ್ಬೇಕು. ಅದೇ ಆನ್ಲೈನ್ ಅಲ್ಲಿ ಅಂದ್ರೆ ಸ್ವಲ್ಪ ಹೆದರ್ಕೊಂತಿರ್ತಾರೆ, ಏನ್ ಅರ್ಥ ಆಗುತ್ತೋ ಇಲ್ಲೋ ಆತರ ಆತರ ಏನು ಭಯ ಪಡೋ ಅವಶ್ಯಕತೆ ಇಲ್ಲ ನನ್ನ ಪ್ರಕಾರ. ಯಾಕಂದ್ರೆ ನಾ ನಾನು ಅದೇ ತರ ಅನ್ಕೊಂಡಿದ್ದೆ. ಮತ್ತೆ ಈ ಆನ್ಲೈನ್ ನಲ್ಲಿ ಕ್ಲಾಸ್ ತಗೊಂಡು ಚೆನ್ನಾಗಿ ಪರ್ಫೆಕ್ಟ್ ಆದೆ. ಏನು ಭಯ ಪಡದೆ ಸೇರ್ಬೋದು.
ನಾನು ಮುಂಚೆ ಬ್ಲೌಸ್ ಕೋರ್ಸ್ ಮಾಡಿದ್ದೆ, ಬಟ್ ಫಾರ್ಮುಲಾ ಎಲ್ಲ ಹೇಳ್ಕೊಟ್ಟಿರ್ಲಿಲ್ಲ ನನಗೆ ಮ್ಯಾಮ್. ಪ್ರತಿಯೊಂದಕ್ಕೂ ಪ್ರತಿಯೊಂದು ಡಿಸೈನ್ಗೂ ಫಾರ್ಮುಲಾ ಹೇಳ್ಕೊಟ್ಟಿರೋದ್ರಿಂದ ನಾನು deep neck blouse, design blouse ಎಲ್ಲ ಸ್ಟಿಚ್ ಮಾಡಿದ್ದೀನಿ. ಎಲ್ಲೂ ಏನು ಪ್ರಾಬ್ಲಮ್ ಆಗಿಲ್ಲ. ಫಿಟ್ಟಿಂಗ್ ಎಲ್ಲ ಪರ್ಫೆಕ್ಟ್ ಇದೆ. ಕಸ್ಟಮರ್ಗೂ ಸ್ಟಿಚ್ ಮಾಡಿದ್ದೆ, ಒಳ್ಳೇದು ಅಂತ ಹೇಳಿದೆ, ತುಂಬಾ ಖುಷಿ ಪಟ್ಟಿದ್ದಾರೆ. ಈಗ ಮೊನ್ನೆ ಕೂಡ ಸ್ಟಿಚ್ ಮಾಡ್ಕೊಟ್ಟೆ. ಈ ಫ್ರಾಕ್ ಕೂಡ ನೈಂಟಿ ನೈನ್ ಅಲ್ಲಿ ತಗೊಂಡೆ, ಡೆಮೋ ಕ್ಲಾಸ್ ನೋಡೋಣ ಅಂತ. ನೋಡಿ, ಇದೆ, ಚೆನ್ನಾಗಿ ಬಂದಿದೆ. ಮ್ಯಾಮ್ಗೆ thanks ಹೇಳಕ್ ಇಷ್ಟಪಡ್ತೀನಿ. Thank you, thank you.
ಇವನ್ನೆಲ್ಲ ನೀವು ನೋಡಿ ನೀವು ಇನ್ನೂ ಇನ್ಸ್ಪೈರ್ ಆಗ್ಬೇಕು. ಆನ್ಲೈನ್ಗೂ ಆಫ್ಲೈನ್ಗೂ ಏನು ಡಿಫ್ರೆನ್ಸ್ ಏನಿರಲ್ಲ. ಓಕೆ, ನೀವು ಓಡಾಡೋ ಟೈಮ್ ನಿಮ್ಗೆ ಸೇವ್ ಆಗುತ್ತೆ. ಆ ಟೈಮಲ್ಲಿ ಇನ್ನೊಂದು ಎಕ್ಸ್ಟ್ರಾ ಪ್ಯಾಟರ್ನ್ ಕಲಿಬಹುದು.